ನಮಸ್ಕಾರ. ಮಹಾಭಾರತ ಅಂದ್ರೆ ಅದೊಂದು ದೊಡ್ಡ ಕಥೆಗಳ ಸಾಗರ ಅಲ್ವಾ? ಅದರಲ್ಲಿ ಕೆಲವು ಕಥೆಗಳು ಇಡೀ ಮಹಾಕಾವ್ಯಕ್ಕೆ ಅಡಿಪಾಯದ ಹಾಗೆ. ಅಂತಹ ಒಂದು ಬಹಳ ಮುಖ್ಯವಾದ ನಿರ್ಣಾಯಕವಾದ ಕಥೆ ಅಂದ್ರೆ ಅದು ಪಾಂಡು ಮತ್ತು ಕುಂತಿಯರ ಕಥೆ. ಇದು ಸುಮ್ನೆ ಒಬ್ಬ ರಾಜ ರಾಣಿ ಕಥೆ ಅಷ್ಟೇ ಅಲ್ಲ. ಇದರಲ್ಲಿ ವಿಧಿ ಇದೆ, ಶಾಪ ಇದೆ, ವರದಾನ ಇದೆ, ಹಾಗೆ ಒಂದು ಇಡೀ ವಂಶದ ಪರಂಪರೆಯ ಮಹಾಕಥೆ ಇದು.
ಈ ಇಡೀ ಕತೆಯ ಕೇಂದ್ರಬಿಂದು ಏನು ಗೊತ್ತಾ? ವಂಶದ ಪರಂಪರೆ. ಒಬ್ಬ ರಾಜನಿಗೆ ತನ್ನ ವಂಶವನ್ನ ಮುಂದೆ ತಗೊಂಡು ಹೋಗೋದ್ಕಿಂತ ದೊಡ್ಡ ಧರ್ಮ ಬೇರೆ ಇಲ್ಲ. ನೋಡಿ, ಇದೇ ಒಂದು ನಂಬಿಕೆ ಪಾಂಡುವಿನ ಜೀವನದ ಪ್ರತಿಯೊಂದು ಹೆಜ್ಜೆಯನ್ನ, ಪ್ರತಿಯೊಂದು ದುರಂತವನ್ನ ನಿರ್ಧಾರ ಮಾಡುತ್ತೆ.
ಸರಿ, ಈ ಕಥೆಯಲ್ಲಿ ನಾವು ಮುಂದೆ ಹಾಗೆ ಸಾಗೋಣ ಅಂತ ನೋಡಿದ್ರೆ, ಮೊದಲು ಪಾಂಡು ಕುರು ವಂಶದ ರಾಜನಾಗಿದ್ದನ್ನ ನೋಡೋಣ. ಆಮೇಲೆ ಅವನ ಜೀವನವನ್ನೇ ಬದಲಿಸಿದ ಋಷಿಯ ಶಾಪದ ಕಥೆ. ಅದಾದ್ಮೇಲೆ ಕುಂತಿಯ ವರದಾನದಿಂದ ಹೇಗೆ ಭರವಸೆ ಮೂಡುತ್ತೆ ಅನ್ನೋದು. ನಾಲ್ಕನೆಯದಾಗಿ ದೈವಪುತ್ರರ ಜನನ, ಆಮೇಲೆ ಪಾಂಡುವಿನ ದುರಂತ ಅಂತ್ಯ ಮತ್ತು ಕೊನೆಗೆ ಅವರ ಮಕ್ಕಳು ಹಸ್ತಿನಾಪುರಕ್ಕೆ ಪ್ರಯಾಣ ಬೆಳೆಸಿದ್ದು. ಈ ಇಡೀ ಪಯಣ ಕೊನೆಗೆ ಮಹಾಭಾರತ ಯುದ್ಧಕ್ಕೆ ಹೇಗೆ ಕಾರಣವಾಯ್ತು ಅಂತನೂ ನೋಡೋಣ.
ಹಾಗಿದ್ರೆ ಬನ್ನಿ, ನೇರವಾಗಿ ಹಸ್ತಿನಾಪುರದ ಆ ವೈಭವದ ಜಗತ್ತಿಗೆ ಹೋಗೋಣ. ಇಲ್ಲಿ ನಾವು ಭೇಟಿಯಾಗ್ತಿರೋದು ಕುರುವಂಶದ ಕೀರ್ತಿ ಪಾಂಡುರಾಜನನ್ನ. ಯಾರು ಈ ಪಾಂಡು? ವಿಚಿತ್ರವೀರ್ಯನ ಮಗ, ಮಹರ್ಷಿ ವ್ಯಾಸರ ಅನುಗ್ರಹದಿಂದ ಜನಿಸಿದವನು.
ನೋಡಿ, ಅವನ ಅಣ್ಣ ಧೃತರಾಷ್ಟ್ರನಿಗೆ ಹುಟ್ಟಿನಿಂದಲೇ ಕಣ್ಣು ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ಸಿಂಹಾಸನ ಏರಿದ್ದು ಪಾಂಡು. ಅವನಲ್ಲಿ ಅಸಾಮಾನ್ಯ ಶಕ್ತಿ ಇತ್ತು, ಆಡಳಿತದಲ್ಲಿ ನ್ಯಾಯ ಇತ್ತು. ತನ್ನ ಪರಾಕ್ರಮದಿಂದ ಸುತ್ತಮುತ್ತಲಿನ ಎಲ್ಲಾ ರಾಜ್ಯಗಳನ್ನು ಗೆದ್ದು ಕುರು ಸಾಮ್ರಾಜ್ಯವನ್ನ ದೊಡ್ಡದಾಗಿ ಬೆಳೆಸ್ದ. ಅಬ್ಬ, ಆ ಕಾಲದ ಶ್ರೇಷ್ಠ ರಾಜರಲ್ಲಿ ಅವನೊಬ್ಬನಾಗಿದ್ದ.
ಆಗ ಕುಂತಿ ಭೋಜ ಮಹಾರಾಜನ ಮಗಳು ಕುಂತಿಯ ಸ್ವಯಂವರ ನಡೆಯುತ್ತಿತ್ತು. ಎಷ್ಟೋ ರಾಜರು ಬಂದಿದ್ರು. ಆದ್ರೆ ಕುಂತಿ ಯಾರನ್ನ ಆರಿಸಿದ್ಲು ಗೊತ್ತಾ? ಪಾಂಡುವನ್ನ. ಅವನ ಪರಾಕ್ರಮ, ಅವನ ತೇಜಸ್ಸು ನೋಡಿ ಮನಸೋತು ಅವನ ಕೊರಳಿಗೆ ವರಮಾಲೆ ಹಾಕಿದ್ಲು. ಈ ಮದುವೆಯಿಂದ ಎರಡು ದೊಡ್ಡ ರಾಜವಂಶಗಳು ಒಂದಾದ್ವು. ಇಷ್ಟಕ್ಕೆ ನಿಲ್ಲಿಲ್ಲ. ರಾಜ್ಯವನ್ನ ಇನ್ನಷ್ಟು ಗಟ್ಟಿ ಮಾಡ್ಬೇಕು ಅಂತ ಭೀಷ್ಮರು ಒಂದು ಸಲಹೆ ಕೊಟ್ರು. ಅದರಂತೆ ಪಾಂಡು ಮದ್ರದೇಶದ ರಾಜನ ಜೊತೆ ಮೈತ್ರಿ ಮಾಡ್ಕೊಂಡು ಅವನ ತಂಗಿ ತುಂಬಾನೇ ಸುಂದರವಾಗಿದ್ದ ಮಾದ್ರಿಯನ್ನ ಮದ್ವೆಯಾದ. ಇದು ರಾಜಕೀಯವಾಗಿಯೂ ಸರಿ, ವೈಯಕ್ತಿಕವಾಗಿಯೂ ಸರಿ ಪಾಂಡುವಿಗೆ ತುಂಬಾನೇ ಯಶಸ್ಸು ತಂದುಕೊಡ್ತು.
ಎಲ್ಲವೂ ಚೆನ್ನಾಗಿಯೇ ನಡೀತಿತ್ತು. ಆದ್ರೆ ಇಲ್ಲೇ ಕಥೆ ಒಂದು ದೊಡ್ಡ ದುರಂತದ ಕಡೆಗೆ ತಿರುಗುತ್ತೆ. ಒಂದೇ ಒಂದು ಆತುರದ ನಿರ್ಧಾರ ಇಡೀ ಕುರುವಂಶದ ಹಣೆಬರಹವನ್ನೇ ಬದಲಾಯಿಸಿಬಿಟ್ಟು. ಯಶಸ್ಸಿನ ಅಲೆಯಲ್ಲಿ ತೇಲುತ್ತಿದ್ದ ರಾಜ ಪಾಂಡು ಒಂದು ದಿನ ಬೇಟೆಗಾಗಿ ದಟ್ಟವಾದ ಕಾಡಿಗೆ ಹೋದ. ಆ ಕಾಡು ಎಷ್ಟು ಸುಂದರವಾಗಿತ್ತೋ ಅಷ್ಟೇ ದೊಡ್ಡ ದುರಂತವನ್ನ ಅವನಿಗೆ ಕಾದಿರಿಸಿತ್ತು. ಪಾಪ, ಆ ವಿಷಯ ಅವನಿಗೆ ಗೊತ್ತೇ ಇರ್ಲಿಲ್ಲ.
ಹೌದು, ರಾಜನ ಆಸೆ ಅವನ ವಿವೇಕವನ್ನ ಮೀರಿದಾಗ ಏನಾಗತ್ತೆ? ಅದೇ ಆಯ್ತು ಇಲ್ಲಿ. ಜಿಂಕೆಗಳ ರೂಪದಲ್ಲಿದ್ದ ಋಷಿ ದಂಪತಿಗಳು ಮಿಲನದಲ್ಲಿದ್ರು. ಅದನ್ನ ನೋಡದ ಪಾಂಡು ಬೇಟೆಯ ಆತುರದಲ್ಲಿ ತನ್ನ ವಿವೇಕವನ್ನೇ ಮರ್ತುಬಿಟ್ಟ. ನೇರವಾಗಿ ಅವರ ಮೇಲೆ ಬಾಣ ಹೊಡ್ದ. ಅಬ್ಬಾ, ಅದು ಕ್ಷಮಿಸಲಾರದಂಥ ದೊಡ್ಡ ತಪ್ಪು. ಸಾಯೋಕ್ ಮುಂಚೆ ಆ ಋಷಿ ಪಾಂಡುವಿಗೆ ಒಂದು ಘೋರವಾದ ಶಾಪ ಕೊಟ್ರು. ಹೇ ರಾಜ, ನೀನು ನಿನ್ನ ಹೆಂಡತಿಯರನ್ನ ಕಾಮದ ದೃಷ್ಟಿಯಿಂದ ನೋಡಿದ್ರೆ ಆ ಕ್ಷಣವೇ ಸತ್ತು ಹೋಗ್ತ್ಯ. ಅಷ್ಟೇ ಅಲ್ಲ, ನಿನ್ಗೆ ಮಕ್ಕಳನ್ನು ಪಡೆಯೋ ಯೋಗ್ಯತೆಯೇ ಇರೋದಿಲ್ಲ. ಅಷ್ಟೇ, ಈ ಒಂದೇ ಒಂದು ಶಾಪ ಪಾಂಡುವಿನ ಬದುಕನ್ನ ತಲೆಕೆಳಗಾಕ್ಸ್ಬಿಡ್ತು. ತುಂಬಲಾರದ ದುಃಖ, ಅಪರಾಧಿ ಪ್ರಜ್ಞೆ. ಪಾಂಡು ತನ್ನ ರಾಜ್ಯವನ್ನೇ ತ್ಯಜಿಸಿಬಿಟ್ಟ. ತನ್ನ ಇಬ್ಬರು ಹೆಂಡತಿಯರ ಜೊತೆ ಕಾಡಿಗೆ ಹೊರಟೆ ಬಿಟ್ಟ, ವನವಾಸಕ್ಕೆ. ಎಲ್ಲವೂ ಮುಗಿತು ಅನ್ನೋ ಆ ಹತಾಶೆಯಲ್ಲೇ ಒಂದು ಹಳೆಯ ರಹಸ್ಯ ಬೆಳಕಿಗೆ ಬಂತು. ಪಾಂಡು ಹೇಳ್ತಾನೆ, ನನಗೆ ಮಕ್ಕಳನ್ನ ಪಡೆಯೋ ಶಕ್ತಿ ಇಲ್ದಿರ್ಬೋದು, ಆದ್ರೆ ನಾನು ಧರ್ಮದ ದಾರಿಯನ್ನಂತೂ ಬಿಡಲ್ಲ, ಇನ್ನೂ ಮುಂದೆ ಈ ಕಾಡಲ್ಲೇ ಕಠಿಣ ತಪಸ್ಸು ಮಾಡ್ತೀನಿ ಅಂತ. ಈ ಮಾತುಗಳಲ್ಲಿ ಅವನ ನೋವು, ತನ್ನ ವಂಶವನ್ನ ಮುಂದೆ ತಗೊಂಡು ಹೋಗಕ್ ಆಗ್ತಿಲ್ವಲ್ಲ ಅನ್ನೋ ಆಳವಾದ ಹತಾಶೆ ಎಲ್ಲವೂ ಎದ್ದು ಕಾಣುತ್ತೆ. ತನ್ನ ಗಂಡನ ಈ ಸ್ಥಿತಿಯನ್ನ ನೋಡಕ್ಕೆ ಕುಂತಿಗೆ ಆಗ್ಲಿಲ್ಲ. ಆಗ ಅವಳಿಗೆ ಥಟ್ಟಂತ ಒಂದು ವಿಷಯ ನೆನ್ಪಾಯ್ತು. ಚಿಕ್ಕವಳಿದ್ದಾಗ ಅವಳಿಗೆ ಒಂದು ದೈವಿಕ ವರ ಸಿಕ್ಕಿತ್ತು. ಇಷ್ಟು ವರ್ಷ ಯಾರ ಹತ್ರನೂ ಹೇಳ್ದೆ ಮುಚ್ಚಿಟ್ಟಿದ್ದ ಆ ರಹಸ್ಯವನ್ನ ಈಗ ಹೇಳಲೇಬೇಕು ಅಂತ ಅವಳಿಗೆ ಅನ್ಸ್ತು. ಇದೇ ನೋಡಿ, ಕಥೆಯಲ್ಲೇ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಕುಂತಿ ಆ ರಹಸ್ಯವನ್ನ ಹೇಳ್ತಾಳೆ. ದೂರ್ವಾಸ ಮುನಿಗಳು ನನಗೆ ಒಂದು ಮಂತ್ರ ಕೊಟ್ಟಿದ್ದಾರೆ. ಆ ಮಂತ್ರವನ್ನ ಹೇಳಿ ನಾನು ಯಾವ ದೇವತೆಯನ್ನ ಬೇಕಾದ್ರೂ ಕರಿಬೋದು, ಅವರಿಂದ ಮಕ್ಕಳನ್ನ ಪಡಿಬೋದು ಅಂತ. ಅಬ್ಬಾ, ಅವರ ಎಲ್ಲಾ ಸಮಸ್ಯೆಗೆ ಇದೊಂದು ಅದ್ಭುತ ಪರಿಹಾರದ ಹಾಗೆ ಬಂತು. ಆ ದೈವಿಕ ವರದಾನದ ಜೊತೆಗೆ ಒಂದು ಹೊಸ ಅಧ್ಯಾಯ ಶುರುವಾಯಿತು. ಭರವಸೆಯ ಅಧ್ಯಾಯ, ಕುರುವಂಶದ ಮುಂದುವರಿಕೆಯ ಅಧ್ಯಾಯ. ಹಾಗಿದ್ರೆ ಆ ವರದಾನದಿಂದ ಏನಾಯಿತು? ಪಾಂಡುವಿಗೆ ಐದು ಜನ ದೈವಪುತ್ರರು ಸಿಕ್ರು. ಮೊದಲು ಕುಂತಿ ಧರ್ಮದೇವನಿಂದ ಯುಧಿಷ್ಠಿರನನ್ನ, ವಾಯುದೇವನಿಂದ ಭೀಮನನ್ನ, ಮತ್ತೆ ಇಂದ್ರದೇವನಿಂದ ಅರ್ಜುನನನ್ನ ಪಡಿತಾಳೆ. ಅಷ್ಟೇ ಅಲ್ಲ, ತನ್ನ ದೊಡ್ಡ ಮನಸ್ಸಿನಿಂದ ಆ ಮಂತ್ರವನ್ನ ಮಾದ್ರಿಗೂ ಕೊಡ್ತಾಳೆ. ಮಾದ್ರಿ ಅಶ್ವಿನಿ ದೇವತೆಗಳಿಂದ ನಕುಲ ಮತ್ತು ಸಹದೇವ ಅನ್ನೋ ಇಬ್ರು ಅವಳಿ ಮಕ್ಕಳನ್ನ ಪಡಿತಾಳೆ. ಈ ಐದು ಜನ ಪಾಂಡವರ ಹುಟ್ಟು ರಾಜ ಪಾಂಡುವಿಗೆ ಎಲ್ಲಿಲ್ಲದ ಸಂತೋಷವನ್ನ ಕೊಡ್ತು. ದೈವಿಕ ಶಕ್ತಿ, ಸೌಂದರ್ಯ, ಪರಾಕ್ರಮ ಎಲ್ಲವನ್ನೂ ಹೊಂದಿದ್ದ ಈ ಮಕ್ಕಳು ಅವನ ಬದುಕಲ್ಲಿ ಮತ್ತೆ ಹೊಸ ಭರವಸೆಯನ್ನ ಚಿಗುರಿಸಿದ್ರು. ಮಕ್ಕಳು ತಂದ ಸಂತೋಷ ಎಷ್ಟೇ ದೊಡ್ಡದಾಗಿದ್ರೂ ಋಷಿಯ ಶಾಪದ ಆ ಕರಾಳ ನೆರಳು ಮಾತ್ರ ಪಾಂಡುವಿನ ಜೀವನದಿಂದ ದೂರ ಹೋಗಿರ್ಲಿಲ್ಲ. ಅದು ಹಾಗೇ ಇತ್ತು.
ಆಗಿದ್ದು ಒಂದು ವಸಂತಕಾಲದ ದಿನ. ಕಾಡಿನ ಸೌಂದರ್ಯಕ್ಕೆ, ಮಾದ್ರಿಯ ಮೇಲಿದ್ದ ಪ್ರೀತಿಗೆ ಪಾಂಡು ಸೋತ್ಹೋದ. ಒಂದೇ ಒಂದು ಕ್ಷಣ ಅವನಿಗೆ ಆ ಶಾಪದ ನೆನಪೇ ಇರ್ಲಿಲ್ಲ. ಪ್ರೀತಿಯಿಂದ ಮಾದ್ರಿಯನ್ನ ತಬ್ಬುಕೊಂಡ.
ಅಷ್ಟೇ, ಶಾಪ ನಿಜ್ವಾಯ್ತು. ರಾಜ ಪಾಂಡು ಅಲ್ಲೇ ಪ್ರಾಣ ಬಿಟ್ಟ. ಈ ಎಲ್ಲದಕ್ಕೂ ನಾನೇ ಕಾರಣ ಅಂತ ಮಾದ್ರಿ ಕುಗ್ಗಿ ಹೋದಳು. ತನ್ನ ಮಕ್ಕಳನ್ನ ಕುಂತಿಗೆ ಒಪ್ಸಿ ಅವಳು ಗಂಡನ ಚಿತೆಯಲ್ಲೇ ತನ್ನ ಪ್ರಾಣ ಬಿಟ್ಲು. ಈವಾಗ ನೋಡಿ, ಐದು ಜನ ಚಿಕ್ಕ ರಾಜಕುಮಾರರು, ಅವರನ್ನ ಕಾಪಾಡೋ ಸಂಪೂರ್ಣ ಜವಾಬ್ದಾರಿ ಒಬ್ಬಳೇ ಕುಂತಿ ಮೇಲೆ ಬಿತ್ತು.
ಈ ದೊಡ್ಡ ದುರಂತದ ನಂತರ ಕತೆ ಮಹಾಭಾರತದ ಇನ್ನೊಂದು ದೊಡ್ಡ ಘಟ್ಟಕ್ಕೆ ಕಾಲಿಡುತ್ತೆ. ಕುಂತಿ ತನ್ನ ಮಕ್ಕಳ ಜೊತೆ ಆ ಕಾಡಿನ ಮನೆಯನ್ನ ಬಿಟ್ಟು ಏನಾಗುತ್ತೋ ಏನೋ ಅನ್ನೋ ಅನಿಶ್ಚಿತತೆಯಲ್ಲೇ ಹಸ್ತಿನಾಪುರದ ಕಡೆಗೆ ಪ್ರಯಾಣ ಶುರು ಮಾಡ್ತಾರೆ.
ಇದನ್ನೋಡಿದ್ರೆ ಪಾಂಡವರ ಬದುಕಿನ ಎರಡು ಬೇರೆ ಬೇರೆ ಪ್ರಪಂಚಗಳು ಸ್ಪಷ್ಟವಾಗಿ ಕಾಣುತ್ತೆ. ಒಂದ್ ಕಡೆ ಕಾಡಿನ ಆಶ್ರಮ, ಅಲ್ಲಿ ದೈವಿಕ ರಕ್ಷಣೆ ಇತ್ತು, ಸರಳ ಜೀವನ ಇತ್ತು. ಇನ್ನೊಂದ್ ಕಡೆ ಅವ್ರೀಗ ಹೋಗ್ತಿರೋ ಹಸ್ತಿನಾಪುರದ ಅರಮನೆ, ಅಲ್ಲಿರೋದು ರಾಜಕೀಯ ಪಿತೂರಿ, ಅಧಿಕಾರಕ್ಕಾಗಿ ಹೋರಾಟ, ಹೊಟ್ಟೆ ಕಿಚ್ಚು ಪಡೋ ದಾಯಾದಿಗಳು.
ಹೀಗೆ ಪಾಂಡು ಮತ್ತು ಕುಂತಿಯ ಕಥೆ ಇಲ್ಲಿಗೆ ಮುಗಿಯುತ್ತೆ. ಆದ್ರೆ ಇದು ಮುಂದೆ ನಡೆಯೋ ಮಹಾ ಸಂಘರ್ಷಕ್ಕೆ ಅಡಿಪಾಯ ಹಾಕಿ ಹೋಗುತ್ತೆ. ತಂದೆಯನ್ನ ಕಳೆದುಕೊಂಡ ಈ ದೈವಪುತ್ರರು ಕುತಂತ್ರ ತುಂಬಿದ ಆ ರಾಜಧಾನಿಯಲ್ಲಿ ತಮ್ಮ ಹಕ್ಕನ್ನ ಸಾಧಿಸೋಕೆ ಸಾಧ್ಯನಾ? ಅವರ ಮುಂದಿನ ಪಯಣ ಏನಾಗ್ಬೋದು? ಇದೇ ಮಹಾಭಾರತದ ನಿಜವಾದ ತಿರುಳು.